ಅಕ್ರಮ BPL ಕಾರ್ಡ್ಗಳನ್ನು ಯಾರಿಟ್ಕೊಂಡಿದ್ದಾರೋ ಮುಖ್ಯಮಂತ್ರಿಗಳು ಅವರಿಗೆ ಶಾಕ್ ಕೊಟ್ಟಿದ್ದಾರೆ. ಅಕ್ರಮ ಕಾರ್ಡ್ಗಳನ್ನು ಪತ್ತೆ ಹಚ್ಚಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. BPL card ಸಮೀಕ್ಷೆಗೆ ಆದೇಶವನ್ನು ಕೊಟ್ಟಿದ್ದಾರೆ ಸಿದ್ದರಾಮಯ್ಯ ಅವರು. ಯಾರ್ಯಾರು BPL card ಇಟ್ಕೊಂಡಿದ್ದಾರೋ ಒಂದು ಸಮೀಕ್ಷೆ ನಡೀಲಿ, ಅರ್ಹರಿದ್ರ ಅವರು, ನಿಜವಾಗ್ಲೂ ಬಡವರಿದ್ರ, ಬಡತನ ರೇಖೆಗಿಂತ ಕೆಳಗಡೆ ಇದ್ರ ಇಟ್ಕೊಳ್ಳಿ ಅವರು. ಆದರೆ ಇನ್ಕಮ್ ಟ್ಯಾಕ್ಸ್ ಕಟ್ಟೋರು ಕೂಡ ಇದೇ ಕೆಲಸ ಮಾಡ್ತಾ ಇದ್ರೆ, ಆದಾಯ ತೆರಿಗೆ ಕಟ್ಟೋರು ಕೂಡ BPL card ಇಟ್ಕೊಂಡಿದ್ರೆ ಏನು ಗತಿ? ನಂದನ್ ನಿಲೇಕಣಿಯವರ ವರದಿ ಇದೆಯಲ್ಲಪ್ಪ, ಈ ವರದಿ ಇಟ್ಕೊಂಡು ಇದನ್ನು ಆಧರಿಸಿ ಸಮೀಕ್ಷೆ ಮಾಡಿ ಅಂಥೇಳಿ ಆದೇಶವನ್ನು ಕೊಟ್ಟಿದ್ದಾರೆ ಮುಖ್ಯಮಂತ್ರಿಗಳು. ಒಂದು ಹೈ ವೋಲ್ಟೇಜ್ ಮೀಟಿಂಗ್ನಲ್ಲಿ ಕಟ್ಟಾಜ್ಞೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಯಾರೇ ಆಗಿರಲಿ ಅಕ್ರಮವಾಗಿ BPL card ಇಟ್ಕೊಂಡಿದ್ರೆ ಮೊದಲು ಅದನ್ನು ವಾಪಸ್ ತಗೊಳ್ಳಿ. ಇನ್ಕಮ್ ಟ್ಯಾಕ್ಸ್ ಕಟ್ಟೋರು I P L card ಇಟ್ಕೊಂಡಿದ್ರೆ ಏನು ಮಾಡ್ಬೇಕು ನಾವು? ಇಂಥ ಕಾರ್ಡ್ ಪತ್ತೆಗಳಿಗೆ ನಾನು ಸೂಚಿಸಿದ್ದೇನೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಬಡವರು ಎಷ್ಟಿದ್ದಾರೆ ಅವರು ಸರ್ವೆ ಆಗಬೇಕು ಅಂತ ಹೇಳಿದ್ದೇನೆ. ರಾಜ್ಯದಲ್ಲಿ ಶೇಕಡ ಐದು ಪಾಯಿಂಟ್ ಆರು ಏಳರಷ್ಟು ಮಾತ್ರ ಬಡವರಿದ್ದಾರೆ ಇಲ್ಲಿ. ನಂದನ್ ನಿಲೇಕಣಿ ಅವರು ಈ ವರದಿಯನ್ನು ಕೊಟ್ಟಿದ್ದಾರೆ. ಬಡವರ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಹೊಸದಾಗಿ ಎರಡು ಲಕ್ಷದ ತೊಂಬತ್ತೈದು ಸಾವಿರ ಅರ್ಜಿಗಳು ಬಂದಿವೆ ನಮಗೆ. ಎರಡು ಲಕ್ಷ ತೊಂಬತ್ತೈದು ಸಾವಿರ, ಹತ್ತತ್ರ ಮೂರು ಲಕ್ಷ ಅಂತ ಅಂದ್ಕೊಳ್ಳಿ, ಅಷ್ಟು ಅರ್ಜಿ ಇದೆ. ಅಗತ್ಯ ಇರುವವರು ಕಾರ್ಡ್ ಕೊಡಬೇಕಲ್ಲಪ್ಪ ನಾವು. ಇಲ್ಲಿ ಯಾರೋ ಇರೋರೇ, ಹೊಟ್ಟೆ ತುಂಬಿರೋರೇ BPL card ಇಟ್ಕೊಂಡು ಕೂತಿದ್ರೆ ಏನು ಮಾಡ್ಬೇಕು ನಾವು? ಹಾಗಾದರೆ ಕಾರ್ಡ್ದಾರ ಎಷ್ಟು ಅಂತ ಚೆಕ್ ಮಾಡೋಣ ನಾವೀಗ. ಒಟ್ಟು ಒಂದು ಪಾಯಿಂಟ್ ಐದು ಆರು ಕೋಟಿಯಷ್ಟು ಜನ BPL ಮತ್ತು ಅಂತ್ಯೋದಯ ಕಾರ್ಡ್ದಾರರಿದ್ದಾರೆ. ಕಾರ್ಡ್ಗಳು ಒಂದು ಪಾಯಿಂಟ್ ಐದು ಆರು. ಒಬ್ಬರ ಹೆಸರು ಒಂದು ಕಾರ್ಡ್ ಕೊಟ್ಟಿರ್ತಾರಲ್ಲ ಒಂದು ಫ್ಯಾಮಿಲಿಗೆ, ಆ ಥರ ಫ್ಯಾಮಿಲಿ ಐದು ಜನ ಇದ್ರೆ ಐದು ಕಾರ್ಡ್ ಕೊಡಲ್ಲ, ಒಂದೇ ಕಾರ್ಡ್ ಕೊಡೋದು, ಹೆಸರು ಐದಿರ್ತವೆ. ಆ ಥರ ಲೆಕ್ಕ ಹಾಕಿದಾಗ ಒಂದು ಪಾಯಿಂಟ್ ಐದು ಆರು ಕೋಟಿ BPL card ಇದೆ ಮತ್ತು ಅಂತ್ಯೋದಯ ಸೇರಿಸ್ಕೊಂಡು ಮೂರುವರೆ ಕೋಟಿ BPL card ಫಲಾನುಭವಿಗಳಿದ್ದಾರೆ. ಇದರಲ್ಲಿ ಮೂರುವರೆ ಕೋಟಿಯಷ್ಟು BPL ಕಾರ್ಡ್ನ ಫಲಾನುಭವಿಗಳಿದ್ದಾರೆ, ಮನೆ ಮೆಂಬರ್ಸು ಫಲಾನುಭವಿಗಳಿದ್ದಾರೆ. ಹೊಸ ಕಾರ್ಡ್ಗೆ ಎರಡು ಪಾಯಿಂಟ್ ಒಂಬತ್ತು ಐದು ಲಕ್ಷ ಮಂದಿ, ಎರಡು ಲಕ್ಷದ ತೊಂಬತ್ತೈದು ಸಾವಿರ ಜನ ಅರ್ಜಿ ಹಾಕೊಂಡಿದ್ದಾರೆ. ಸಿದ್ದರಾಮಯ್ಯ ಅವರು ಟೂ ಪಾಯಿಂಟ್ ಓ ಸಿದ್ದರಾಮಯ್ಯನವರ ಎರಡನೇ ಅವಧಿಯಲ್ಲಿ ಅನ್ನಭಾಗ್ಯ ಹಣ, ಅನ್ನಭಾಗ್ಯ ಯೋಜನೆ ಹಣ ವಿತರಣೆಗೆ ಒಂದು ವರ್ಷ ಅದು ಮುಗಿದಿದೆ. ಜುಲೈ ಹತ್ತಕ್ಕೆ ಶುರುವಾಗಿತ್ತು ಹೋದ ವರ್ಷ. ಐದು ಕೆ ಜಿ ಅಕ್ಕಿ ಬದಲಿಗೆ ಡೈರೆಕ್ಟ್ ಬೆನಿಫಿಷಿಯರಿ ಟ್ರಾನ್ಸ್ಫರ್, ಯಾರು ಫಲಾನುಭವಿಗಳಿದ್ದಾರೋ ನೇರ ಅವರ ಖಾತೆಗೆ ಹಣವನ್ನು ವರ್ಗಾವಣೆ ಮಾಡ್ತಾರೆ. ಪ್ರತಿ ಫಲಾನುಭವಿಗೆ ನೂರ ಎಪ್ಪತ್ತು ರೂಪಾಯಿ ಕೊಡ್ತಾಯಿತ್ತು ಸರ್ಕಾರ. ಪ್ರತಿ ತಿಂಗಳು ಆರುನೂರ ಅರವತ್ತು ರೂಪಾಯಿ ಅರವತ್ತು ಕೋಟಿಯಷ್ಟು ಹಣ ವರ್ಗಾವಣೆ ಆಗ್ತಾ ಇದೆ ಇಲ್ಲಿ ಈ ಒಂದು ಅಕ್ಕಿ ವಿಚಾರಕ್ಕೇನೆ. ಇನ್ನು ಮೂರುವರೆ ಕೋಟಿ ಫಲಾನುಭವಿಗಳಿಗೆ ಹಣ ವರ್ಗಾವಣೆ ಆಗ್ತಾ ಇದೆ. ಅಂತ್ಯೋದಯ BPL ಕಾರ್ಡ್ದಾರರಿಗೆ ಹಣ ಸಿಗ್ತಾ ಇದೆ ಇಲ್ಲಿ. ಆ ಹಣ ವಿತರಣೆ ಮಾಡ್ತಾ ಇರೋದು ನಾಳೆಗೆ ಒಂದು ವರ್ಷ ಆಗುತ್ತೆ. ಐದು ಕೆ ಜಿ ಅಕ್ಕಿ ಜೊತೆಗೆ ಐದು ಕೆ ಜಿಗೆ ಅಕ್ಕಿ ಬದಲಾಗಿ ಹಣವನ್ನು ಕೊಡ್ತಾ ಇದ್ದಾರೆ ಅಂತ. ಸೊ ಈ ಒಂದು ವಿಚಾರದಲ್ಲಿ ಹುಷಾರಾಗಿರಿ. BPL card ಯಾರಾದರೂ ಎಲ್ಲ ಶ್ರೀಮಂತರಿದ್ದು I T returns ಕಟ್ತಾ ಇದ್ದು ಅಂಥವ್ರು B P L card ಇಟ್ಕೊಂಡಿದ್ರೆ ನೀವೇ ಸರೆಂಡರ್ ಮಾಡಿಬಿಡೋದು ಒಳ್ಳೆಯದು, ಬೇಡ. ಅದರ ಬದಲಿಗೆ ಯಾರೋ ಒಬ್ಬರು ಬಡವರಿಗೆ ಅದು ಹೆಲ್ಪ್ ಆಗಲಿ ಅಂತ ಹಿಂದೆ ನರೇಂದ್ರ ಮೋದಿಯವರು ಹೇಳಿರಲಿಲ್ವೇ, ಗ್ಯಾಸ್ ಈ ಥರ ಮಾಡ್ತಾ ಇದ್ದೀವಪ್ಪ, ಬಡವ್ರಿಗೆ ನಾನು ಕೊಡ್ತಾ ಇದ್ದೀನಿ, ಯಾರಾದರೂ ಸಬ್ಸಿಡಿ ಬೇಡ ಅಂತ ಹೇಳಿದ್ರೆ ಗಿವ್ ಅಪ್ ಮಾಡಿಬಿಡಿ ಅಂತ. ಗಿವ್ ಅಪ್, ನನಗೆ ಸಬ್ಸಿಡಿ ಬೇಡ, ನಾನು ಶಕ್ತನಿದ್ದೀನಿ, ಕಟ್ಕೊಂಡು ಹೋಗ್ತೀನಿ ಅಂತ ಬಿಡಿ. ಆಮೇಲೆ ನಾನ್ನೂರು ರೂಪಾಯಿ ಐನೂರು ರೂಪಾಯಿ ಇದ್ದಾಗ ಹೇಳಿದ ಕತೆ, ಆಮೇಲೆ ಸಾವಿರ ರೂಪಾಯಿ ಆದಾಗ ಗಿವ್ ಅಪ್ ಮಾಡೋ ಸ್ಥಿತಿಲಿ ಯಾರೂ ಇರಲಿಲ್ಲ. ಅಯ್ಯೋ ಸಿಕ್ಕರೆ ಸಾಕಪ್ಪ ಅನ್ನೋ ರೀತಿಲಿ ಆಗಿತ್ತು, ಅಷ್ಟು ಹಣಕ್ಕೆ ಅದು ಹೊರಟೋಯ್ತು ಬಿಡಿ. ಇಲ್ಲವೂ ಅದೇನೆ, ಅಕಸ್ಮಾತಾಗಿ ಅಕ್ರಮವಾಗಿ BPL card ದಾರರು ನೀವಾಗಿದ್ದರೆ ವಾಪಸ್ ಕೊಟ್ಬಿಡಿ ಅಂತ ಅವರ ಸಂದೇಶ ಇಷ್ಟೆ.
ಕೋಟಿ ಜನರಲ್ಲಿ ನಾಲ್ಕು ಕೋಟಿ ಮೂವತ್ತೇಳು ಸಾವಿರ ಜನ ಇದ್ದಾರೆ. ಮೂವತ್ತೇಳು ಸಾರಿ ಮೂವತ್ತೇಳು ಲಕ್ಷ, ನಾಲ್ಕು ಕೋಟಿ ಮೂವತ್ತೇಳು ಲಕ್ಷ ಇದ್ದಾರೆ. ಆದರೆ ತಮಿಳುನಾಡಿನಲ್ಲಿ ನಲವತ್ತು ಪರ್ಸೆಂಟ್ ಇರೋದು, ಕೇರಳದಲ್ಲಿ ಮೂವತ್ತಾರು ಪರ್ಸೆಂಟ್ ಇರೋದು, ನಮ್ಮಲ್ಲಿ ಎಂಬತ್ತು ಪರ್ಸೆಂಟ್ ಇದೆ. ಅದಕ್ಕೆ ಅನರ್ಹರು ಇರಬೇಕು. ಅನರ್ಹರನ್ನು ಪತ್ತೆ ಹಚ್ಚಿ ಅವ್ರನ್ನ ಈ BPL ಕಾರ್ಡ್ಗಳಿಂದ ತೆಗೆದಾಕಿ ಅಂತ ಹೇಳಿದ್ದೀನಿ. ಈಗ ನಮ್ಮಲ್ಲಿ ಅದಕ್ಕೆ ನಾನು ಈ BPL ಇದಾವಲ್ಲ, ಬಿಲೋ ಪಾವರ್ಟಿ ಲೈನ್ ಅಂತ ಕರೆಯೋದು. ಇತ್ತೀಚೆಗೆ ಯೋಜನಾ I mean ಇವರು ನೀತಿ ಆಯೋಗದವರು ಒಂದು ಅಂಕಿಅಂಶಗಳು ಕೊಟ್ಟಿದ್ದಾರೆ. ಐದು ಪಾಯಿಂಟ್ ಆರು ಏಳು ಪರ್ಸೆಂಟ್ ಮಾತ್ರ ಬಡವರು ಇರೋದು. ಬಡತನ ಕಡಿಮೆ ಆಗ್ತಾ ಇದೆ, ಬಡತನದ ರೇಟ್.